ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಕುಟುಂಬಕ್ಕೆ ಹೃದಯಪೂರ್ವಕ ನಮಸ್ಕಾರ. ಮಗು, ನೀನು ಇದನ್ನು ನೋಡುತ್ತಿದ್ದೀಯಾ ಅಂದರೆ ಇದು ಆಕಸ್ಮಿಕ ಅಲ್ಲ. ಈ ವರ್ಷ ನಿನ್ನನ್ನು ಎಷ್ಟು ನೋಯಿಸಿತು ಗೊತ್ತಾ? ಆದರೆ ಸಾಯಿಬಾಬಾ ನಿನ್ನನ್ನು ಎಷ್ಟು ಮೌನವಾಗಿ ಕಾಪಾಡಿದರು ಗೊತ್ತಾ? ಈ ವಿಡಿಯೋ ಕೊನೆಯವರೆಗೂ ನೋಡಿ ಮಗು, ಇದು ನಿನ್ನ ಜೀವನಕ್ಕೆ ಬಂದ ಒಂದು ಸೂಚನೆ. ಇವತ್ತು ಸಾಮಾನ್ಯ ದಿನ ಅಲ್ಲ. ಇವತ್ತು ವರ್ಷದ ಕೊನೆಯ ಬೆಳಗ್ಗೆ. ಕ್ಯಾಲೆಂಡರ್ನ ಒಂದು ಪುಟ ಮುಚ್ಚುವ ದಿನ ಮಾತ್ರ ಅಲ್ಲ, ನಮ್ಮ ಜೀವನದ ನೆನಪುಗಳ ಪುಸ್ತಕದಲ್ಲಿ ಇನ್ನೊಂದು ಅಧ್ಯಾಯ ಮುಗಿಯುವ ದಿನ. ಈ ಒಂದು ವರ್ಷ ನಿನಗೆ ನಗು ಕೊಟ್ಟಿದೆಯಾ ಅಥವಾ ಕಣ್ಣೀರು ಮಾತ್ರ ಕೊಟ್ಟಿದೆಯಾ? ನೀನು ಯಾರಿಗೂ ಕಾಯುತ್ತಾ ಕಳೆದಿದೆಯಾ? ಯಾರೋ ನಿನ್ನ ಕೈ ಬಿಡ್ತಾ ಹೋದ್ರಾ? ನೀನು ಮಾತಾಡದೇ ಇರುವ ನೋವುಗಳು, ರಾತ್ರಿ ನಿದ್ರೆ ಬರದೆ ಕಣ್ಣೀರು ಸುರಿಸಿದ ಕ್ಷಣಗಳು, ಯಾಕೆ ನನ್ನ ಜೀವನ ಹೀಗಾಗಿದೆ ಅಂತ ದೇವರನ್ನೇ ಕೇಳಿದ ದಿನಗಳು. ಸಾಯಿಬಾಬಾ ಎಲ್ಲವನ್ನು ನೋಡುತ್ತಿದ್ದಾರೆ ಮಗು. ಸಾಯಿಬಾಬಾ ಹೇಳುತ್ತಾರೆ, ನೀನು ಮೌನವಾಗಿದ್ದ ಕ್ಷಣಗಳಲ್ಲಿ ಕೂಡ ನಾನು ನಿನ್ನ ಜೊತೆಯಲ್ಲೇ ಇದ್ದೆ. ನೀನು ಒಬ್ಬಳೇ ಅಥವಾ ಒಬ್ಬನೇ ಅಂತ ಅನ್ನಿಸಿಕೊಂಡಾಗ, ನಿನ್ನ ಫೋನಿನಲ್ಲಿ ಯಾರೂ ಕರೆ ಮಾಡದಾಗ, ನಿನ್ನ ಕಷ್ಟ ಯಾರಿಗೂ ಅರ್ಥ ಆಗದಾಗ ನಿನ್ನ ಜೊತೆ ಸಾಯಿಬಾಬಾ ಮಾತ್ರ ಇದ್ದರು. ಈ ವರ್ಷ ನಿನಗೆ ಏನು ಕಲಿಸಿತು ಗೊತ್ತಾ? ಈ ವರ್ಷ ನಿನಗೆ ಕಲಿಸಿದ ಪಾಠಗಳು ಸುಲಭವಾಗಿರಲಿಲ್ಲ, ಆದರೆ ಅವು ಜೀವನದ ಅಮೂಲ್ಯ ಪಾಠಗಳು. ನಂಬಿದವರು ಎಲ್ಲರೂ ಜೊತೆಯಲ್ಲೇ ಇರಲಿಲ್ಲ, ಮಾತು ಕೊಟ್ಟವರು ಎಲ್ಲರೂ ಉಳಿಸಲ್ಲ. ನಮ್ಮ ಒಳ್ಳೆಯತನಕ್ಕೆ ಕೆಲವರು ದುರುಪಯೋಗ ಮಾಡುತ್ತಾರೆ. ಸಹಾಯ ಕೇಳದೆ ಸಹಾಯ ಮಾಡೋದು ಸಾಯಿಬಾಬಾ ಮಾತ್ರ. ನೀನು ಬಿದ್ದಾಗ ಎದ್ದೇಳು ಅಂತ ಹೇಳಿದವರು ಕಡಿಮೆ, ಆದರೆ ನಿನ್ನ ಕೈ ಹಿಡಿದು ಎಬ್ಬಿಸಿದವರು ಬಾಬಾ. ಮಗು, ನಿನ್ನ ನೋವು ವ್ಯರ್ಥ ಅಲ್ಲ. ನೀನು ಸುರಿಸಿದ ಕಣ್ಣೀರು, ನೀನು ಸಹಿಸಿದ ಅವಮಾನ, ನೀನು ಮೌನವಾಗಿ ನುಂಗಿದ ನೋವು ಒಂದು ವ್ಯರ್ಥ ಅಲ್ಲ ಮಗು. ಸಾಯಿಬಾಬಾ ಹೇಳುತ್ತಾರೆ, ನೀನು ಸಹಿಸಿದಷ್ಟು ದೊಡ್ಡ ಆಶೀರ್ವಾದವನ್ನು ನಾನು ತಯಾರಿಸುತ್ತಿದ್ದೇನೆ. ಇವತ್ತು ವರ್ಷ ಮುಗಿಯುತ್ತಿದೆಯೇ ಹೊರತು ನಿನ್ನ ಕತೆ ಮುಗಿಯುತ್ತಿಲ್ಲ. ನಿನ್ನ ಕಷ್ಟದ ಅಧ್ಯಾಯ ಮುಗಿದು ಸ ಸುಖದ ಅಧ್ಯಾಯ ಶುರುವಾಗುವ ಸಮಯ ಬಂದಿದೆ. ಹೊಸ ವರ್ಷಕ್ಕೆ ಬಾಬಾ ಕೊಡುವ ಭರವಸೆ. ಬಾಬಾ ಹೇಳುತ್ತಾರೆ, ಮಗು, ನಿನ್ನ ಆರ್ಥಿಕ ಕಷ್ಟ ನಿಧಾನವಾಗಿ ದೂರವಾಗುತ್ತದೆ, ಮನಸ್ಸಿನ ಭಾರ ಇಳಿಯುತ್ತದೆ, ನಿನ್ನ ಮನೆಯಲ್ಲಿ ಶಾಂತಿ ಬರುತ್ತದೆ, ನಿನ್ನ ಕೆಲಸದಲ್ಲಿ ಪ್ರಗತಿ ಕಾಣುತ್ತೀಯಾ, ನಿನ್ನ ಕಣ್ಣಲ್ಲಿ ಮತ್ತೆ ನಗು ಬರುತ್ತದೆ. ನೀನು ಇನ್ನು ಮುಂದೆ ನನ್ನ ಜೀವನ ಹೀಗೆ ಇರುತ್ತಾ ಅಂತ ಕೇಳಬೇಕಾಗಿಲ್ಲ. ಬಾಬಾ ಸ್ಪಷ್ಟವಾಗಿ ಹೇಳುತ್ತಾರೆ, ನಾನು ನಿನ್ನ ಕೈ ಬಿಡುವುದಿಲ್ಲ.
ಈ ಬೆಳಗ್ಗೆ ಒಂದು ಪ್ರಾರ್ಥನೆ ಮಾಡು, ಕಣ್ಣು ಮುಚ್ಚು, ಹೃದಯದಿಂದ ಹೇಳು ಮಗು, ಸಾಯಿಬಾಬಾ, ಈ ವರ್ಷ ನನಗೆ ನೋವು ಕೊಟ್ಟಿದ್ದರೂ ನನ್ನನ್ನು ಬಿಟ್ಟು ಹೋಗಲಿಲ್ಲ. ಹೊಸ ವರ್ಷದಲ್ಲಿ ನನ್ನ ನಂಬಿಕೆಯನ್ನು ಇನ್ನೂ ಗಟ್ಟಿಗೊಳಿಸು. ನನ್ನ ಮನಸ್ಸಿಗೆ ಶಾಂತಿ ಕೊಡು, ನನ್ನ ಮನೆಗೆ ಸಂತೋಷ ಕೊಡು. ಈ ಪ್ರಾರ್ಥನೆ ಖಾಲಿ ಹೋಗುವುದಿಲ್ಲ. ಏಕೆಂದರೆ ಇದು ನಿನ್ನ ಕತೆ ಮಾತ್ರ ಅಲ್ಲ, ಇದು ಅವರ ಕಥೆಯೂ ಹೌದು. ಎಲ್ಲರೂ ನೋವಿನಿಂದ ಬಂದವರು, ಎಲ್ಲರೂ ಯಾವುದೋ ಒಂದು ಯುದ್ಧ ಹೋರಾಡುತ್ತಿದ್ದಾರೆ. ಎಲ್ಲರಿಗೂ ಸಾಯಿಬಾಬಾ ಬೇಕು. ಮಗು, ಈ ವರ್ಷ ನಿನ್ನನ್ನು ಎಷ್ಟು ನೋಯಿಸಿದೆ ಗೊತ್ತಾ? ಆದರೆ ಸಾಯಿಬಾಬಾ ನಿನ್ನನ್ನು ಎಷ್ಟು ಪ್ರೀತಿಸಿದರು ಗೊತ್ತಾ? ಈ ವಿಡಿಯೋ ಕೊನೆಯವರೆಗೂ ನೋಡಿ, ಇದು ನಿನ್ನ ಜೀವನಕ್ಕೆ ಒಂದು ಸೂಚನೆ. ಮಗು, ನಿನ್ನ ಮನಸ್ಸಿಗೆ ಈ ಮಾತುಗಳು ತಾಕಿದರೆ ಇದು ಸಾಯಿಬಾಬಾ ನಿನಗೆ ಕಳುಹಿಸಿದ ಸಂದೇಶ. ಇನ್ನು ಇಂತಹ ಬೆಳಗಿನ ಆಶೀರ್ವಾದಕ್ಕಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಂಬಿಕೆಯ ದಾರಿ. ಈ ವರ್ಷದ ಕೊನೆಯ ಬೆಳಗ್ಗೆ ಸಾಯಿಬಾಬಾ ನಿನ್ನ ಮೇಲೆ ಕೈಯಿಟ್ಟು ಹೇಳುತ್ತಿದ್ದಾರೆ, ನಿನ್ನ ಕಷ್ಟ ನಾನು ನೋಡಿದ್ದೇನೆ, ನಿನ್ನ ಸಹನೆ ನನಗೆ ಇಷ್ಟವಾಯಿತು. ಹೊಸ ವರ್ಷದಲ್ಲಿ ನಿನ್ನ ಜೀವನಕ್ಕೆ ಬೆಳಕು ತರುತ್ತೇನೆ. ಮಗು, ನೀನು ಈ ವರ್ಷ ಎಷ್ಟು ಸಲ ನಗಲು ಪ್ರಯತ್ನಿಸಿದ್ದರೂ ಆ ಕಣ್ಣಗು ಕಣ್ಣೀರಲ್ಲೇ ಮುಳುಗಿತು ಅಲ್ಲವಾ? ಸರಿ ಹೋಗುತ್ತೆ ಅಂತ ನೀನು ನಿನ್ನ ಮನಸ್ಸಿಗೆ ಹೇಳಿದರೆ ಮನಸ್ಸೇ ನಂಬಲಿಲ್ಲ ಅಲ್ಲವಾ? ರಾತ್ರಿ ಎಲ್ಲರೂ ನಿದ್ರಿಸುತ್ತಿದ್ದಾಗ ನೀನು ಒಬ್ಬಳೇ ಮೌನವಾಗಿ ನಿನ್ನ ನೋವಿನ ಜೊತೆ ಮಾತಾಡಿದ ದಿನಗಳು, ಆ ಕ್ಷಣಗಳಲ್ಲಿ ಸಾಯಿಬಾಬಾ ನಿನ್ನ ತಲೆಯ ಮೇಲೆ ಕೈಯಿಟ್ಟು ನಿನ್ನ ಪ್ರತಿಯೊಂದು ಕಣ್ಣೀರನ್ನು ಎಣಿಸುತ್ತಿದ್ದರು ಮಗು. ಸಾಯಿಬಾಬಾ ಹೇಳುತ್ತಾರೆ, ನೀನು ತೋರಿಸಿದ ನೋವನ್ನು ನಾನು ನೋಡುತ್ತಿದ್ದೇನೆ. ನಿನ್ನ ಮೌನವೇ ನಿನ್ನ ದೊಡ್ಡ ಶಕ್ತಿ. ನೀನು ಜೋರಾಗಿ ಹೇಳಲಿಲ್ಲ, ನೀನು ಯಾರ ಮೇಲೂ ಕೂಗಲಿಲ್ಲ, ನೀನು ನಿನ್ನ ನೋವನ್ನೇ ನಿನ್ನೊಳಗೆ ಮುಚ್ಚಿಕೊಂಡೆ. ಆದರೆ ಮಗು, ಇದೇ ನಿನ್ನ ದೊಡ್ಡ ಶಕ್ತಿ. ಯಾಕಂದರೆ ಸಾಯಿಬಾಬಾ ಮೌನವನ್ನು ಹೆಚ್ಚು ಪ್ರೀತಿಸುತ್ತಾರೆ. ಮೌನದಲ್ಲಿರುವ ಪ್ರಾರ್ಥನೆ ಶಬ್ದಕ್ಕಿಂತ ಜಾಸ್ತಿ ಶಕ್ತಿಯದು. ಈ ವರ್ಷ ನಿನ್ನನ್ನು ಯಾರೋ ಬಿಟ್ಟು ಹೋದರ, ನೀನು ಹೃದಯದಿಂದ ನಂಬಿದವರು ಒಂದು ದಿನ ದೂರ ಹೋದರ, ನಾನು ಇದ್ದೀನಿ ಅಂತ ಹೇಳಿದವರು ಕಷ್ಟ ಬಂದಾಗ ಕಾಣೆಯಾಗಿದ್ದಾರಾ ಮಗು? ಅದು ನಿನ್ನ ತಪ್ಪಲ್ಲ. ಸಾಯಿಬಾಬಾ ಹೇಳುತ್ತಾರೆ, ನಿನ್ನ ಜೀವನದಿಂದ ಹೊರಹೋಗಬೇಕಾದವರನ್ನು ನಾನೇ ದೂರ ಮಾಡಿದೆ. ಅವರು ಉಳಿದಿದ್ದರೆ ನಿನ್ನ ನೋವು ಇನ್ನೂ ಜಾಸ್ತಿಯಾಗುತ್ತಿತ್ತು. ದೇವರು ವಿಳಂಬ ಮಾಡುತ್ತಾರೆ, ನಿರಾಕರಿಸುವುದಿಲ್ಲ. ನೀನು ಕೇಳಿದ ಪ್ರಾರ್ಥನೆಗಳು ಇನ್ನೂ ಯಾಕೆ ನೆರವೇರಲಿಲ್ಲ ಅಂತ ಯೋಚಿಸುತ್ತೀಯಾ? ಸಾಯಿಬಾಬಾ ಹೇಳುತ್ತಾರೆ, ನೀನು ಕೇಳಿದುದು ತಪ್ಪಲ್ಲ, ಆದರೆ ಸಮಯ ಇನ್ನೂ ಸಿದ್ಧವಾಗಿಲ್ಲ. ಹಣ್ಣು ಕಚ್ಚಾ ಇದ್ದಾಗ ಕಿತ್ತರೆ ರುಚಿಯಾಗಿರಲ್ಲ ಅಲ್ಲವಾ? ನಿನ್ನ ಸಮಯವೂ ಹಾಗೆ ಮಗು.
ಈಗ ಅದು ಪಕ್ವವಾಗುತ್ತಾ ಇದೆ. ನಿನ್ನ ಮನೆಯ ಬಗ್ಗೆ ಬಾಬಾ ಹೇಳುತ್ತಾರೆ, ನಿನ್ನ ಮನೆಯಲ್ಲಿ ಇತ್ತೀಚೆಗೆ ಶಾಂತಿ ಕಡಿಮೆ ಆಯಿತಾ? ಮಾತು ಮಾತಿಗೆ ಜಗಳ, ಮೌನದ ಗೋಡೆ, ಅರ್ಥವಾಗದ ನೋವು. ಸಾಯಿ ಬಾಬಾ ಭರವಸೆ ಕೊಡುತ್ತಾರೆ, ನಿನ್ನ ಮನೆಯಲ್ಲಿ ಮತ್ತೆ ನಗು ತರುತ್ತೀನಿ. ನೀನು ಕಾಣದ ರೀತಿಯಲ್ಲಿ ಬಾಬಾ ಕೆಲಸ ಮಾಡುತ್ತಿದ್ದಾರೆ. ಕೆಲಸ, ಹಣ, ಭವಿಷ್ಯ. ನಿನ್ನ ಕೆಲಸದಲ್ಲಿ ನಿನಗೆ ಮೌಲ್ಯ ಸಿಗುತ್ತಿಲ್ಲ ಅನ್ನಿಸುತ್ತಿದೆಯಾ? ಎಷ್ಟು ಪ್ರಯತ್ನ ಮಾಡಿದರೂ ಹಣ ಕೈಯಲ್ಲಿ ನಿಲ್ಲಲಿಲ್ಲ ಅಲ್ಲವಾ ಮಗು? ಸಾಯಿಬಾಬಾ ಹೇಳುತ್ತಾರೆ, ನೀನು ಬಿತ್ತಿದ ಶ್ರಮ ಖಂಡಿತ ಫಲ ಕೊಡುತ್ತದೆ. ಹೊಸ ವರ್ಷದಲ್ಲಿ ಅನಿರೀಕ್ಷಿತ ಅವಕಾಶ, ಅನಿರೀಕ್ಷಿತ ಸಹಾಯ, ಅನಿರೀಕ್ಷಿತ ಅನಿರೀಕ್ಷಿತ ಸಂತೋಷ ಬರುತ್ತದೆ. ಇವತ್ತು ಬಿಟ್ಟು ಬಿಡಬೇಕಾದವು ವರ್ಷದ ಕೊನೆಯ ದಿನ. ಈ ಭಾರಗಳನ್ನು ಇವತ್ತು ಬಿಟ್ಟು ಬಿಡು ಮಗು. ಹಳೆಯ ನೋವು, ಮೋಸ ಮಾಡಿದವರ ನೆನಪು, ನಾನು ಸಾಲದವನು ಅನ್ನೋ ಭಾವನೆ, ಭಯ. ಸಾಯಿಬಾಬಾ ಹೇಳುತ್ತಾರೆ, ಖಾಲಿ ಕೈಯಲ್ಲಿ ನಾನು ಆಶೀರ್ವಾದ ತುಂಬುತ್ತೇನೆ. ಒಂದು ಸಣ್ಣ ಸಂಕಲ್ಪ. ಇವತ್ತು ಬೆಳಗ್ಗೆ ಈ ಮಾತು ಹೇಳು: ಸಾಯಿಬಾಬಾ, ನಾನು ಇನ್ನು ಭಯದಿಂದ ಬದುಕಲ್ಲ, ನಾನು ನಿನ್ನ ನಂಬಿಕೆಯಲ್ಲಿ ಬದುಕುತ್ತೀನಿ. ಈ ಒಂದು ಸಂಕಲ್ಪ ನಿನ್ನ ಜೀವನದ ದಿಕ್ಕೇ ಬದಲಿಸಬಹುದು. ಇದು ಬಾಬಾ ಮಾತು ಮಾತ್ರ ಅಲ್ಲ, ಇದು ಅವರೊಳಗಿನ ಮೌನದ ಧ್ವನಿ. ಯಾರು ಹೇಳದ ನೋವನ್ನು ಈ ಸಂದೇಶ ಹೇಳುತ್ತೆ. ಮಗು, ಇಲ್ಲಿ ತನಕ ಕೇಳುತ್ತಿದ್ದರೆ ಸಾಯಿಬಾಬಾ ನಿನ್ನ ಜೊತೆ ಮಾತಾಡುತ್ತಿದ್ದಾರೆ. ಈ ವಿಡಿಯೋ ಕೊನೆಯವರೆಗೂ ಇರೋದು ನಿನ್ನ ಆಶೀರ್ವಾದ. ಮಗು, ಇವತ್ತು ಈ ವರ್ಷದ ಕೊನೆಯ ಸೂರ್ಯೋದಯ. ಈ ಬೆಳಗ್ಗೆ ಸಾಮಾನ್ಯ ಬೆಳಗ್ಗೆಯಲ್ಲ, ಇದು ನಿನ್ನ ನೋವುಗಳಿಗೆ ವಿದಾಯ ಹೇಳುವ ಬೆಳಗ್ಗೆ. ನೀನು ಎಷ್ಟು ಬಾರಿ ದೇವರ ಮುಂದೆ ಮೌನವಾಗಿ ನಿಂತಿದ್ದೀಯೋ ಗೊತ್ತಾ? ಮಾತು ಬರಲಿಲ್ಲ, ಕಣ್ಣೀರೇ ಉತ್ತರ ಆಯಿತು. ಆ ಕ್ಷಣಗಳಲ್ಲಿ ಸಾಯಿಬಾಬಾ ನಿನ್ನ ಹೃದಯಕ್ಕೆ ಹೇಳಿದ ಮಾತು, ನಿನ್ನ ಕಣ್ಣೀರು ನನ್ನ ಪೂಜೆಯೇ. ಸಾಯಿಬಾಬಾ ನಿನ್ನನ್ನು ಪರೀಕ್ಷಿಸಲ್ಲ, ತಯಾರಿಸುತ್ತಿದ್ದಾರೆ. ನೀನು ಯಾಕೆ ಇಷ್ಟು ನೋವು ಅನುಭವಿಸಿದೆ? ಯಾಕೆ ಇಷ್ಟು ವಿಳಂಬ ಆಯಿತು? ಬಾಬಾ ಹೇಳುತ್ತಾರೆ, ನಿನ್ನ ಶಕ್ತಿಗೆ ತಕ್ಕ ಆಶೀರ್ವಾದ ಕೊಡೋಕೆ ನಿನ್ನನ್ನು ಗಟ್ಟಿ ಮಾಡಿದೆ. ಚಿನ್ನ ಬೆಂಕಿಯಲ್ಲಿ ಕರಗದೆ ಶುದ್ಧವಾಗಲ್ಲ ಅಲ್ಲವಾ? ನೀನು ಕೂಡ ಈ ವರ್ಷ ಶುದ್ಧವಾಗಿದ್ದೀಯ ಮಗು. ನಿನ್ನ ಹೆಸರು ಬಾಬಾ ತುಟಿಗಳಲ್ಲಿ ಇದೆ. ನೀನು ದೇವಾಲಯಕ್ಕೆ ಹೋಗದೇ ಇದ್ದ ದಿನವೂ, ಪೂಜೆ ಮಾಡಲಿಲ್ಲ ಅನ್ನುವ ದಿನವೂ ಬಾಬಾ ನಿನ್ನನ್ನು ಬಿಟ್ಟಿಲ್ಲ. ನೀನು ಮರೆತರೂ ಬಾಬಾ ನಿನ್ನನ್ನು ಮರೆತಿಲ್ಲ. ನಿನ್ನ ಹೆಸರು ಬಾಬಾ ತುಟಿಗಳಲ್ಲಿ ಇದೆ. ಹೊಸ ವರ್ಷದಲ್ಲಿ ಬರುವ ಮೊದಲ ಬೆಳಕು. ಹೊಸ ವರ್ಷ ನಿನ್ನ ಜೀವನಕ್ಕೆ ಹೀಗೆ ಬರುತ್ತಿಲ್ಲ. ಇದು ಬರುತ್ತಿದೆ ಹೊಸ ನಗು, ಹೊಸ ಧೈರ್ಯ, ಹೊಸ ದಾರಿ, ಹೊಸ ಆಶೆ ಜೊತೆಗೆ. ಬಾಬಾ ಹೇಳುತ್ತಾರೆ, ನಿನ್ನ ತಲೆಬಾಗಿದ ದಿನಗಳು ಮುಗಿಯುತ್ತಿವೆ. ನಿನ್ನ ಮೌನ ಮಾತಾಗುತ್ತದೆ, ನಿನ್ನ ಕಣ್ಣೀರು ನಗುವಾಗುತ್ತದೆ. ಒಂದು ವಾಗ್ದಾನ ಮಾಡು ಮಗು. ಸಾಯಿಬಾಬಾ ಕೇಳುತ್ತಾರೆ, ನೀನು ನನ್ನನ್ನು ಬಿಡಲ್ಲಲ್ಲವಾ? ಹೃದಯದಿಂದ ಹೇಳು. ಇಲ್ಲ ಬಾಬಾ, ನಾನು ಯಾವ ಪರಿಸ್ಥಿತಿಯಲ್ಲೂ ನಿನ್ನ ಕೈ ಬಿಡಲ್ಲ. ಈ ವಾಗ್ದಾನ ನನ್ನ ನಿನ್ನ ಜೀವನದ ರಕ್ಷಾಕವಚ. ಈ ವಿಡಿಯೋ ನೋಡಿದವರು ಯಾರೂ ಆಕಸ್ಮಿಕ ಅಲ್ಲ ಮಗು. ಸಾಯಿಬಾಬಾ ಹೇಳುತ್ತಾರೆ, ಇದು ನನ್ನ ಆಯ್ಕೆ. ನೀನು ಇವತ್ತು ಇದನ್ನು ನೋಡುತ್ತಿದ್ದರೆ ಇದು ನಿನ್ನ ಜೀವನದ ತಿರುವು. ಸಾಯಿಬಾಬಾ ನಿನ್ನ ತಲೆಯ ಮೇಲೆ ಕೈ ಇಟ್ಟು ಹೇಳುತ್ತಾರೆ, ನೀನು ಇಷ್ಟು ದಿನ ಸಹಿಸಿಕೊಂಡೆ, ಇನ್ನು ನಾನು ನಿನ್ನನ್ನು ನೋಡಿಕೊಳ್ಳುತ್ತೇನೆ. ಹೊಸ ವರ್ಷದಲ್ಲಿ ನಿನ್ನ ಮನೆ ಮನೆ ತುಂಬ ಬೆಳಕು ತುಂಬುತ್ತದೆ, ನಿನ್ನ ಮನಸ್ಸಿನ ಭಾರ ಇಳಿಯುತ್ತದೆ, ನಿನ್ನ ಕಣ್ಣು ಮತ್ತೆ ಕನಸು ಕಾಣುತ್ತದೆ, ನಿನ್ನ ಜೀವನ ಮತ್ತೆ ನಗುತ್ತದೆ. ಮಗು, ಈ ಮಾತುಗಳು ನಿನ್ನ ಹೃದಯಕ್ಕೆ ತಾಕಿದರೆ ಇದು ಸಾಯಿಬಾಬಾ ನಿನ್ನ ಜೊತೆ ಮಾತಾಡಿದ ಕ್ಷಣ. ಇನ್ನು ಪ್ರತಿದಿನ ಬೆಳಗಿನ ಆಶೀರ್ವಾದ ಬೇಕೆಂದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದು ನಂಬಿಕೆಯ ಮನೆ. ವರ್ಷ ಮುಗಿದರೂ ನಿನ್ನ ಕತೆ ಮುಗಿಯಲ್ಲ. ಸಾಯಿಬಾಬಾ ನಿನ್ನ ಜೊತೆಯಲ್ಲಿದ್ದಾರೆ, ಇವತ್ತು, ನಾಳೆ, ಎಲ್ಲ ಸಮಯದಲ್ಲೂ. ಮಗು, ಇಷ್ಟು ದೂರ ನೀನು ಕೇಳುತ್ತಾ ಇದ್ದೀಯಾ ಅಂದರೆ ಇದು ಆಕಸ್ಮಿಕ ಅಲ್ಲ. ಸಾಯಿಬಾಬಾ ನಿನ್ನ ಹೃದಯದ ಬಾಗಿಲು ತಟ್ಟಿದ್ದಾರೆ. ನೀನು ಕೇಳದ ಪ್ರಶ್ನೆಗಳಿಗೆ ಈ ಮಾತುಗಳೇ ಉತ್ತರ. ನಾನು ಇಷ್ಟು ದಿನ ಏನೂ ಸಾಧಿಸಲಿಲ್ಲ ಅನ್ನೋ ಭಾವನೆ ಇದೆಯಾ ಮಗು? ಸಾಧನೆ ಎಂದರೆ ಹಣ ಮಾತ್ರ ಅಲ್ಲ, ಹುದ್ದೆ ಮಾತ್ರ ಅಲ್ಲ. ಈ ವರ್ಷ ನೀನು ಸಾಧಿಸಿದ ದೊಡ್ಡ ಸಾಧನೆ ಏನು ಗೊತ್ತಾ? ಬಿದ್ದು ಮತ್ತೆ ಎದ್ದು ನಿಂತಿದ್ದು, ಕಣ್ಣೀರು ಇರುವಾಗಲೂ ಕರ್ತವ್ಯ ಮಾಡಿದ್ದು, ಒಬ್ಬಳೇ ಇದ್ದಾಗಲೂ ನಂಬಿಕೆ ಬಿಡದಿದ್ದು. ಸಾಯಿಬಾಬಾ ಹೇಳುತ್ತಾರೆ, ಇದು ಸೋಲು ಅಲ್ಲ, ಇದು ವಿಜಯಕ್ಕೆ ತಯಾರಿ. ನೀನು ನಿನ್ನನ್ನು ಹೊಗಳಿಕೊಳ್ಳಬೇಕು. ಇವತ್ತು ವರ್ಷದ ಕೊನೆಯ ದಿನ. ಕನ್ನಡಿಯ ಮುಂದೆ ನಿಂತು ನಿನ್ನೊಳಗೆ ಹೇಳು ಮಗು, ನಾನು ಇಷ್ಟು ದಿನ ತಾಳಿದ್ದೇನೆ, ನಾನು ಇಷ್ಟು ದಿನ ನಿಲ್ಲಿದ್ದೇನೆ, ನಾನು ಬಿಟ್ಟಿಲ್ಲ. ಸಾಯಿಬಾಬಾ ನಗುತ್ತಾ ಹೇಳುತ್ತಾರೆ, ನನಗೆ ಇಂಥ ಹೃದಯವೇ ಬೇಕು. ಇವತ್ತು ಬಾಬಾ ಕೇಳೋದು ಒಂದೇ ಒಂದು, ನನ್ನ ಮೇಲೆ ನಂಬಿಕೆ ಇಡು. ಹೆಚ್ಚೇನೂ ಬೇಡ, ಅತಿ ದೊಡ್ಡ ಪೂಜೆಯೂ ಬೇಡ, ನಿನ್ನ ನಂಬಿಕೆಯೇ ಬಾಬಾ ಅವರಿಗೆ ಸಾಕು. ಹೊಸ ವರ್ಷಕ್ಕೆ ಬಾಬಾ ಕೊಡುವ ಮಾತು. ಬಾಬಾ ಸ್ಪಷ್ಟವಾಗಿ ಹೇಳುತ್ತಾರೆ, ನಿನ್ನ ಮನೆಗೆ ಶಾಂತಿ ಬರುತ್ತದೆ, ನಿನ್ನ ಮನಸ್ಸಿಗೆ ಭಯ ಕರಗುತ್ತದೆ, ನಿನ್ನ ಕೆಲಸದಲ್ಲಿ ಹೊಸ ದಾರಿ ತೆರೆಯುತ್ತದೆ, ನಿನ್ನ ಜೀವನದಲ್ಲಿ ಬೆಳಕು ಕಾಣಿಸುತ್ತದೆ. ನೀನು ಇನ್ನು ಮುಂದೆ ಒಬ್ಬನೇ ಅಥವಾ ಒಬ್ಬನೇ ಅನ್ನಿಸಿಕೊಳ್ಳಲ್ಲ. ಈ ವಿಡಿಯೋ ಒಂದು ಸಂಕೇತ. ಈ ವಿಡಿಯೋ ನಿನ್ನ ಜೀವನದಲ್ಲಿ ಬಂದಿರೋದು ಒಂದು ಸಂಕೇತ ಮಗು. ಸಾಯಿಬಾಬಾ ಹೇಳುತ್ತಾರೆ, ಇಲ್ಲಿ ತನಕ ಬಂದಿದ್ದೀಯಾ ಅಂದರೆ ನಿನ್ನ ಕತೆ ನಾನು ಬರೆದುಕೊಳ್ಳುತ್ತಿದ್ದೇನೆ.
ಮಗು, ಈ ಮಾತುಗಳು ನಿನ್ನ ಹೃದಯಕ್ಕೆ ತಾಕಿದರೆ ಇದು ಸಾಯಿ ಬಾಬಾ ನಿನ್ನ ಜೊತೆ ಮಾತಾಡಿದ ಕ್ಷಣ. ಇನ್ನು ಪ್ರತಿದಿನ ಬೆಳಗಿನ ಆಶೀರ್ವಾದ, ರಾತ್ರಿಯ ರಾತ್ರಿ ಧೈರ್ಯದ ಮಾತು. ಮನಸ್ಸಿಗೆ ಶಾಂತಿ ಬೇಕಾದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡು. ಇದು ಕೇವಲ ಚಾನಲ್ ಅಲ್ಲ, ಇದು ನಂಬಿಕೆಯ ಕುಟುಂಬ. ಸಾಯಿ ಬಾಬಾ ನಿನ್ನ ತಲೆಯ ಮೇಲೆ ಕೈಯಿಟ್ಟು ಹೇಳುತ್ತಾರೆ, ನೀನು ನನ್ನ ಮಗು, ನಿನ್ನನ್ನು ನಾನು ನೋಡಿಕೊಳ್ಳುತ್ತೇನೆ. ಈ ವರ್ಷ ಮುಗಿದರೂ ನಿನ್ನ ಜೀವನದ ಬೆಳಕು ಈಗಲೇ ಶುರು. ಮಗು, ಈಗ ನಿನ್ನ ಹೃದಯ ಸ್ವಲ್ಪ ಹಗುರವಾಗಿದೆ ಅಲ್ಲವಾ? ಇಷ್ಟು ದೂರ ಕೇಳಿದ ಮೇಲೆ ಒಂದು ಮೌನದ ಶಾಂತಿ ಮನಸ್ಸಿಗೆ ಇಳಿದಿರಬೇಕು. ಸಾಯಿಬಾಬಾ ಹೇಳುತ್ತಾರೆ, ಇದೇ ನಿನ್ನ ನಿಜವಾದ ಸ್ಥಿತಿ. ನೋವು ಹೋಗಿ ನಂಬಿಕೆ ಉಳಿದ ಕ್ಷಣ. ನಿನ್ನ ಜೀವನ ಯಾಕೆ ಇಷ್ಟು ತಿರುಗಿತು ನೀನು ಯೋಚಿಸಿದ್ದೀಯಾ ಮಗು? ನಿನ್ನ ಜೀವನದ ದಾರಿ ಯಾಕೆ ಇಷ್ಟು ಬಾರಿ ತಿರುಗಿತು ಅಂತ ಸಾಯಿಬಾಬಾ ಉತ್ತರ ಕೊಡುತ್ತಾರೆ. ನೀನು ತಪ್ಪು ದಾರಿಗೆ ಹೋಗಬಾರದೆಂದು ನಾನು ನಾನೇ ತಿರುಗಿಸಿದೆ. ನಿನಗೆ ಅರ್ಥ ಆಗದ ತಿರುಗು ಮುರುಗು ಬಾಬಾಗೆ ಸ್ಪಷ್ಟವಾಗಿತ್ತು. ನೀನು ಕಳೆದುಕೊಂಡಿದ್ದು ನಷ್ಟವಲ್ಲ. ಈ ವರ್ಷ ನೀನು ಏನೇ ಕಳೆದುಕೊಂಡಿದ್ದರೂ ಅದು ನಷ್ಟ ಅಲ್ಲ ಮಗು. ತಪ್ಪು ಸಂಬಂಧ, ನಿನ್ನ ಮೌಲ್ಯ ಅರ್ಥ ಮಾಡಿಕೊಳ್ಳದವರು, ನಿನ್ನ ಶಾಂತಿ ಕಿತ್ತುಕೊಂಡ ಪರಿಸ್ಥಿತಿ. ಸಾಯಿಬಾಬಾ ಹೇಳುತ್ತಾರೆ, ನೀನು ಕಳಿಸಿದ್ದು ನಿನ್ನನ್ನು ಉಳಿಸುವುದಕ್ಕೆ. ಹೊಸ ವರ್ಷ ನಿನ್ನನ್ನು ಬದಲಾಯಿಸಲ್ಲ, ನಿನ್ನನ್ನು ಹೊರತೆಗೆಯುತ್ತದೆ. ಹೊಸ ವರ್ಷ ಬಂದರೆ ಎಲ್ಲವೂ ಹೊಸದಾಗಲ್ಲ, ಆದರೆ ಒಂದು ನಿಘಂಟು ಆಗುತ್ತೆ ಮಗು. ನಿನ್ನ ಒಳಗೆ ಮಲಗಿದ್ದ ಧೈರ್ಯ ಹೊರಬರುತ್ತೆ, ನಿನ್ನೊಳಗೆ ಮುಚ್ಚಿಕೊಂಡಿದ್ದ ನಗು ಮತ್ತೆ ಕಾಣಿಸಿಕೊಳ್ಳುತ್ತದೆ. ಸಾಯಿಬಾಬಾ ಹೇಳುತ್ತಾರೆ, ನೀನು ಬದಲಾಯಿಸಬೇಕಾಗಿಲ್ಲ, ನೀನು ನೀನೇ ಸಾಕು. ನೀನು ಕೇಳಿದ ಪ್ರತಿಯೊಂದು ಪ್ರಾರ್ಥನೆ, ನೀನು ದೇವರ ಮುಂದೆ ಒಂದೇ ಮಾತನ್ನು ಎಷ್ಟು ಬಾರಿ ಹೇಳಿದ್ದೀಯಲ್ಲವಾ, ಸರಿ ಮಾಡು. ಬಾಬಾ ಸಾಯಿಬಾಬಾ ನಗುತ್ತಾ ಹೇಳುತ್ತಾರೆ, ನಾನು ಕೇಳಿದ್ದೇನೆ, ನಾನು ತಡ ಮಾಡಿದ್ದೇನೆ ಅಷ್ಟೇ. ತಡ ನಿರಾಕರಣೆ ಅಲ್ಲ. ಇವತ್ತು ರಾತ್ರಿ ಒಂದು ಕೆಲಸ ಮಾಡು. ಇವತ್ತು ರಾತ್ರಿ ನಿದ್ರೆಗೆ ಹೋಗುವ ಮೊದಲು ಒಂದು ಸಣ್ಣ ಕೆಲಸ ಮಾಡು ಮಗು. ಹೃದಯದಿಂದ ಹೇಳು, ಸಾಯಿಬಾಬಾ, ಇವತ್ತು ನನ್ನ ಕಣ್ಣಿಗೆ ನಿದ್ರೆ ಕೊಡು, ನಾಳೆಗೆ ನನ್ನ ಮನಸ್ಸಿಗೆ ಭರವಸೆ ಕೊಡು. ಈ ಮಾತು ಹೇಳಿ ಮಲಗಿದರೆ ನೀ ನಿದ್ರೆ ಶಾಂತವಾಗಿರುತ್ತದೆ. ನಿನ್ನ ನಾಳೆಯ ಬೆಳಗ್ಗೆ ಹೇಗಿರುತ್ತೆ? ನಾಳೆ ನೀನು ಎದ್ದಾಗ ಒಂದು ನಿಘಂಟ ಬದಲಾಗಿರುತ್ತೆ. ಪರಿಸ್ಥಿತಿ ಅಲ್ಲ, ನಿನ್ನ ಮನಸ್ಸು. ನಿನ್ನ ಮನಸ್ಸು ಶಾಂತವಾದಾಗ ಪರಿಸ್ಥಿತಿಯು ನಿಧಾನವಾಗಿ ಬದಲಾಗುತ್ತದೆ. ಸಾಯಿಬಾಬಾ ನಿನ್ನ ಜೊತೆ ಇರುವುದು ಹೇಗೆ ಗೊತ್ತಾಗುತ್ತದೆ? ಅಕಸ್ಮಾತ್ ಮನಸ್ಸಿಗೆ ಶಾಂತಿ ಬರುತ್ತದೆ, ಅನಗತ್ಯ ಭಯ ಕಡಿಮೆ ಆಗುತ್ತದೆ, ಎಲ್ಲ ಸರಿಯಾಗುತ್ತೆ ಅನ್ನೋ ಭಾವನೆ ಬರುತ್ತೆ. ಇವೇ ಬಾಬಾ ಹತ್ತಿರದಲ್ಲಿದ್ದಾರೆ ಅನ್ನೋ ಲಕ್ಷಣ. ಸಾಯಿಬಾಬಾ ಹೇಳುತ್ತಾರೆ, ನಿನ್ನ ಜೀವನದಲ್ಲಿ ಈಗ ಆರಂಭವಾಗುತ್ತಿರುವ ಅಧ್ಯಾಯ ಶಾಂತಿಯ ಅಧ್ಯಾಯ. ನೀನು ಇಷ್ಟು ದಿನ ಹೋರಾಡುತ್ತಿದ್ದೀಯಾ, ಇನ್ನು ನಾನು ನಿನ್ನನ್ನು ಹೋರಾಡಲು ಬಿಡಲ್ಲ ಮಗು.
ಇವತ್ತು ನೀನು ಬದುಕಿನಲ್ಲಿ ಒಂದು ಅತಿ ಮುಖ್ಯ ಬಾಗಿಲಿನ ಮುಂದೆ ನಿಂತಿದ್ದೀಯಾ. ಒಂದು ಕಡೆ ಹಳೆಯ ವರ್ಷ, ಹಳೆಯ ನೋವು, ಹಳೆಯ ಕಣ್ಣೀರು, ಮತ್ತೊಂದು ಕಡೆ ಹೊಸ ಬೆಳಕು, ಹೊಸ ಉಸಿರು, ಹೊಸ ನಂಬಿಕೆ. ಸಾಯಿಬಾಬಾ ನಿನ್ನ ಕೈ ಹಿಡಿದು ಹೇಳುತ್ತಾರೆ, ಹಿಂದೆ ನೋಡಬೇಡ, ಮುಂದೆ ನಾನು ಇದ್ದೀನಿ. ನಿನ್ನ ಮನಸ್ಸು ಇನ್ನೂ ಯಾಕೆ ಭಯಪಡುತ್ತಿದೆ ಮಗು? ಹೊಸ ವರ್ಷ ಬರುತ್ತಿದೆ ಅಂದರೆ ಖುಷಿ ಇರಬೇಕು ಅಲ್ಲವಾ? ಆದರೆ ನಿನ್ನ ಮನಸ್ಸು ಇನ್ನೂ ಭಯಪಡುತ್ತಿದೆ. ಮತ್ತೆ ಅದೇ ನೋವು ಬಂದರೆ, ಮತ್ತೆ ನಾನು ಒಬ್ಬನೇ ಆಗಿದ್ದರೆ. ಸಾಯಿಬಾಬಾ ಮೃದುವಾಗಿ ಹೇಳುತ್ತಾರೆ, ನಿನ್ನ ನಾಳೆ ನಿನ್ನ ನಿನ್ನಲ್ಲೇ ಬಿಟ್ಟು ಹೋಗಲ್ಲ. ನಿನ್ನ ನಾಳೆ ಬಾಬಾ ಅವರ ಕೈಯಲ್ಲಿದೆ. ನೀನು ಬಲಹೀನನಲ್ಲ ಮಗು. ನೀನು ಬಲಹೀನ ಅಂತ ನೀನೇ ಯೋಚಿಸಿಕೊಂಡೆ. ಆದರೆ ಸಾಯಿಬಾಬಾ ಹೇಳುತ್ತಾರೆ, ಎಷ್ಟು ಬಿದ್ದರೂ ನಿಂತವನು ನೀ ಬಲಹೀನನಲ್ಲ. ನೀನು ಅದೆಷ್ಟೋ ಬಾರಿ ಬಿದ್ದೆ ಮತ್ತೆ ನಿಂತಿದ್ದೀಯಾ, ಅದಕ್ಕೆ ನೀನು ಇವತ್ತು ಇಲ್ಲಿದ್ದೀಯಾ. ಹೊಸ ವರ್ಷ ನಿನ್ನನ್ನು ಪರೀಕ್ಷಿಸೋದಿಲ್ಲ. ಹಳೆಯ ವರ್ಷ ನಿನ್ನನ್ನು ತುಂಬ ಪರೀಕ್ಷಿಸಿತು, ಆದರೆ ಹೊಸ ವರ್ಷ ಪರೀಕ್ಷೆಯಲ್ಲ. ಸಾಯಿಬಾಬಾ ಹೇಳುತ್ತಾರೆ, ಹೊಸ ವರ್ಷ ನಿನಗೆ ಪ್ರತಿಫಲ ಕೊಡೋಕ್ಕೆ ಬರುತ್ತಿದೆ. ನೀನು ಮಾಡಿದ ಸಹನೆ, ನೀನು ಮಾಡಿದ ಮೌನ, ನೀನು ಮಾಡಿದ ತ್ಯಾಗ ಎಲ್ಲಕ್ಕೂ ಉತ್ತರ ಬರುತ್ತಿದೆ. ಒಂದು ಮಾತು ನೆನಪಿಡು ಮಗು, ಎಲ್ಲವೂ ಒಂದೇ ದಿನ ದಿನದಲ್ಲಿ ಸರಿಯಾಗಲ್ಲ, ಆದರೆ ಒಂದು ದಿನ ಎಲ್ಲವೂ ಸರಿಯಾಗುತ್ತೆ. ಸಾಯಿಬಾಬಾ ಹೇಳುತ್ತಾರೆ, ಆ ದಿನ ದೂರ ಇಲ್ಲ. ನಿನ್ನ ಮೇಲೆ ನೀನೇ ನಂಬಿಕೆ ಇಡು. ಇವತ್ತು ಸಾಯಿಬಾಬಾ ನಿನಗೆ ಒಂದು ಕೆಲಸ ಕೊಡುತ್ತಾರೆ. ನಿನ್ನ ಮೇಲೆ ನೀನೇ ನಂಬಿಕೆ ಇಡು. ನೀನು ನಿನ್ನನ್ನು ನಂಬಿದಾಗ ಬಾಬಾ ಇನ್ನಷ್ಟು ಹತ್ತಿರ ಬರುತ್ತಾರೆ. ಹೊಸ ವರ್ಷದ ಮೊದಲ ಉಸಿರು. ಕಣ್ಣು ಮುಚ್ಚು, ಒಂದು ಆಳವಾದ ಉಸಿರು ತೆಗೆದುಕೋ. ಅದು ಹೊಸ ವರ್ಷದ ಮೊದಲ ಉಸಿರು. ಆ ಉಸಿರಿನ ಜೊತೆಗೆ ಹೇಳು, ಸಾಯಿಬಾಬಾ, ನಾನು ಭಯ ಬಿಡುತ್ತೀನಿ. ಈ ಒಂದು ಮಾತು ನಿನ್ನ ಜೀವನದ ದಿಕ್ಕು ಬದಲಿಸಬಹುದು. ಈ ಸಂದೇಶ ನಿನಗಾಗಿ ಮಾತ್ರ, ಇದು ಎಲ್ಲರಿಗೂ ಅಲ್ಲ. ಇದು ನೋವು ತಾಳಿದವರಿಗೆ, ನಂಬಿಕೆ ಉಳಿಸಿಕೊಂಡವರಿಗೆ, ಒಬ್ಬನೇ ಅಥವಾ ಒಬ್ಬಳೇ ಹೋರಾ ಹೋರಾಡಿದವರಿಗೆ. ನೀನು ಇದನ್ನು ಕೇಳುತ್ತಿದ್ದೀಯಾ ಅಂದರೆ ನೀನು ಅಂಥವನೇ ಅಥವಾ ಅಂಥವಳು. ಅನ್ ಸಾಯಿಬಾಬಾ ನಿನ್ನ ಹೃದಯಕ್ಕೆ ಹೇಳುತ್ತಾರೆ, ಹೊಸ ವರ್ಷದಲ್ಲಿ ನಿನ್ನ ಜೀವನದಲ್ಲಿ ನಾನು ಮುಂದೆ ನಡೆಯುತ್ತೇನೆ. ನೀನು ನನ್ನ ಹಿಂದೆ ಬರಬಹುದು. ನೀನು ದಾರಿ ಹುಡುಕಬೇಕಾಗಿಲ್ಲ, ದಾರಿ ನಿನ್ನನ್ನು ಹುಡುಕುತ್ತದೆ. ನಾನು ನಿಲ್ಲಲ್ಲ, ನಿನ್ನ ಜೊತೆ ಇದ್ದೀನಿ. ಮಗು, ಇವತ್ತು ಈ ವರ್ಷದ ಕೊನೆಯ ಕ್ಷಣಗಳು. ಸಮಯ ನಿಧಾನವಾಗಿ ನಡೆಯುತ್ತಿದ್ದರೂ ನಿನ್ನ ಹೃದಯದಲ್ಲಿ ಎಷ್ಟೋ ನೆನಪುಗಳು ಓಡಾಡುತ್ತಿವೆ. ನೀನು ಕಳೆದುಕೊಂಡಿದ್ದು, ನೀನು ಸಹಿಸಿಕೊಂಡಿದ್ದು, ನೀನು ಮೌನವಾಗಿ ನುಂಗಿದ ನೋವು ಎಲ್ಲವನ್ನೂ ಸಾಯಿಬಾಬಾ ನೋಡಿದ್ದಾರೆ. ಬಾಬಾ ಹೇಳುತ್ತಾರೆ, ಈ ವರ್ಷ ನಿನ್ನನ್ನು ಕುಗ್ಗಿಸಲಿಲ್ಲ, ನಿನ್ನನ್ನು ಎತ್ತಲು ತಯಾರಿಸಿದೆ. ನೀನು ಇಷ್ಟು ದಿನ ಯಾಕೆ ಬದುಕಿದ್ದೀಯ ಗೊತ್ತಾ? ಸೋಲೋಕೆ ಅಲ್ಲ ಮಗು, ಅಳೋಕೆ ಅಲ್ಲ, ಹೊಸ ಅಧ್ಯಾಯ ನೋಡೋಕೆ. ನೀನು ಇಲ್ಲಿ ತನಕ ಬಂದಿದ್ದೀಯ ಅಂದರೆ ನೀನು ಸೋತವನೂ ಅಲ್ಲ, ಸೋತವಳು ಅಲ್ಲ. ನೀನು ಆಯ್ಕೆ ಆದವಳು, ನೀನು ಆಯ್ಕೆ ಆದವನು. ಇವತ್ತು ಕೊನೆಯದಾಗಿ ಒಂದು ಮಾತು: ಬಿಟ್ಟು ಬಿಡು, ನನ್ನಿಂದ ಆಗಲ್ಲ, ನನಗೆ ಅದೃಷ್ಟ ಇಲ್ಲ, ನಾನು ಒಬ್ಬಳೇ, ನಾನು ಒಬ್ಬನೇ. ಈ ಮಾತುಗಳು ಇವತ್ತಿನಿಂದ ನಿನ್ನದಲ್ಲ. ಸಾಯಿಬಾಬಾ ಹೇಳುತ್ತಾರೆ, ನೀನು ನನ್ನ ಜೊತೆಯಲ್ಲಿದ್ದಾಗ ನೀನು ಒಬ್ಬನೇ ಹೇಗೆ, ನೀನು ಒಬ್ಬಳೇ ಹೇಗೆ? ಈ ಹೊಸ ವರ್ಷಕ್ಕೆ ಬಾಬಾ ಕೊಡುವ ಭರವಸೆ. ನಿನ್ನ ಮನಸ್ಸಿಗೆ ಶಾಂತಿ ಬರುತ್ತದೆ, ನಿನ್ನ ಮನಸ್ಸಿಗೆ ನೆಮ್ಮದಿ ಬರುತ್ತದೆ, ನಿನ್ನ ಕೆಲಸಕ್ಕೆ ದಾರಿ ತೆರೆಯುತ್ತದೆ, ನಿನ್ನ ಜೀವನಕ್ಕೆ ಬೆಳಕು ಬರುತ್ತದೆ. ಇದು ಆಶೆಯಲ್ಲ, ಇದು ಬಾಬಾ ಅವರ ವಾಗ್ದಾನ. ಮಗು, ಕಣ್ಣು ಮುಚ್ಚಿ ಹೃದಯದಿಂದ ಹೇಳು, ಸಾಯಿಬಾಬಾ, ನಾನು ಇಷ್ಟು ದಿನ ತಾಳಿದ್ದೇನೆ, ಇನ್ನು ನನ್ನನ್ನು ನೀನೇ ನಡೆಸು. ಈ ಮಾತು ಹೇಳಿದ ಮೇಲೆ ನಿನ್ನ ಜೀವನ ಒಬ್ಬನೇ ಅಥವಾ ಒಬ್ಬಳೇ ನಡೆಯಲ್ಲ. ಸಾಯಿಬಾಬಾ ನಿನ್ನ ತಲೆಯ ಮೇಲೆ ಕೈಯಿಟ್ಟು ಹೇಳುತ್ತಾರೆ, ಈ ವರ್ಷ ಮುಗಿಯಬಹುದು, ಆದರೆ ನಿನ್ನ ದುಃಖ ಮುಗಿಯುತ್ತದೆ. ಹೊಸ ವರ್ಷದಲ್ಲಿ ನಿನ್ನ ನಗು ನನ್ನ ಉಡುಗೊರೆ. ಮಗು, ಈ ಮಾತುಗಳು ನಿನ್ನ ಹೃದಯಕ್ಕೆ ತಾಕಿದರೆ ಇದು ಆಕಸ್ಮಿಕ ಅಲ್ಲ. ಸಾಯಿಬಾಬಾ ನಿನ್ನ ಜೀವನದಲ್ಲಿ ಈ ಕ್ಷಣದಿಂದಲೇ ಕೆಲಸ ಮಾಡುತ್ತಿದ್ದಾರೆ. ನೀನು ಒಬ್ಬಳೇ ಅಲ್ಲ, ನೀನು ಒಬ್ಬನೇ ಅಲ್ಲ. ನಿನ್ನ ಕೈ ಹಿಡಿದು ನಡೆದವರು ಸಾಯಿಬಾಬಾ. ಇಂತಹ ಮಾತುಗಳು ನಿನಗೆ ಶಾಂತಿ ಕೊಟ್ಟಿದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡು. ಇದು ಕೇವಲ ಚಾನಲ್ ಅಲ್ಲ, ಇದು ನಂಬಿಕೆಯ ಮನೆ. ಕಮೆಂಟ್ನಲ್ಲಿ ಓಂ ಸಾಯಿರಾಮ್ ಅಂತ ಬರೆಯು. ಬಾಬಾ ನಿನ್ನ ಪ್ರಾರ್ಥನೆ ಕೇಳುತ್ತಿದ್ದಾರೆ. ಸಾಯಿರಾಮ್. ಎಲ್ಲರಿಗೂ ಶುಭವಾಗಲಿ. ಶುಭೋದಯ.